ಸಚಿವರ ವರ್ತನೆಗೆ ಕಣ್ಣೀರಿಟ್ಟ ಸ್ವಾಮೀಜಿ. ತೈಲೇಶ್ವರ ಗಾಣಿಗ ಸಮುದಾಯ ಸ್ವಾಮೀಜಿ ಕಣ್ಣೀರಿಟ್ಟ ಶ್ರೀ ಪೂರ್ಣಾನಂದಪುರಿ ಸ್ವಾಮೀಜಿ. ವಿಶ್ವ ಗಾಣಿಗರ ಸಮುದಾಯ ಟ್ರಸ್ಟಿಗೆ ಮಂಜೂರಾದ ಹಣ ಬಿಡುಗಡೆ ಮಾಡದ ಸಚಿವ. ಹಿಂದುಳಿದ ವರ್ಗಗಳ ಕಲ್ಯಾಣ ಸಚಿವ ಶಿವರಾಜ್ ತಂಗಡಗಿ ವಿರುದ್ಧ ಸ್ವಾಮೀಜಿ ಆಕ್ರೋಶ. ಮುಖ್ಯಮಂತ್ರಿಗಳ ಆದೇಶ ಮಾಡಿದ್ರೂ ಕ್ಯಾರೆ ಎನ್ನದ ಸಚಿವ. ಹಿಂದುಳಿದ ವರ್ಗದ ಮಠದ ಅಭಿವೃದ್ಧಿಗೆ ಸಚಿವರ ಅಸಹಕಾರ. ಮಠದ ಅಭಿವೃದ್ಧಿಗೆ ವಿಧಾನಸೌಧದಲ್ಲಿ ವಿಷ ಕುಡಿಯಲು ಸಿದ್ಧ ಎಂದ ಸ್ವಾಮೀಜಿ. ಸರ್ಕಾರಕ್ಕೆ ಮುಜುಗರ ತರುವ ಕೆಲಸ ಮಾಡ್ತಾ ಇದ್ದಾರೆ ಸಚಿವ ತಂಗಡಗಿ. ವಿಶ್ವ ಗಾಣಿಗರ ಸಮುದಾಯ ಟ್ರಸ್ಟ್ಗೆ 3.5 ಕೋಟಿ ಅನುದಾನ ನೀಡಿದ್ದ ಸರ್ಕಾರ 1.5 ಕೋಟಿ ಹಣ ಬಿಡುಗಡೆಗೆ ಮೀನಾಮೇಷ ಎಣಿಸುತ್ತಿರುವ ಸಚಿವ. ಕಾನೂನು ಹೋರಾಟಕ್ಕೆ ನಿಂತ ತೈಲೇಶ್ವರ ವಿಶ್ವ ಗಾಣಿಗರ ಮಠದ ಸ್ವಾಮೀಜಿ. ಸರ್ಕಾರವನ್ನಾಗ್ಲಿ ಮುಖ್ಯಮಂತ್ರಿಯನ್ನಾಗ್ಲಿ ನಾನು ದೂಷಿಸಲ್ಲ, ಕೇವಲ ಸಚಿವರಿಂದ ಅನ್ಯಾಯ.
ಮಾಡಬೇಕು ಅನ್ನೋ ಸ್ಥಿತಿ ಬಂದ್ಬಿಟ್ಟಿದ್ದೀನಿ ನಾನು. ಏನಪ್ಪ ಈ ಹಣೆ ಬರ ಇದು? ಏನು ನಾನು ನನ್ನ ಸ್ವಂತಕ್ಕೆ ಮಾಡಿದ್ರೆ ಪರವಾಗಿಲ್ಲ, ನನ್ನ ಮಕ್ಕಳ ಬಾಯಿ ಕಟ್ಬಿಟ್ಟು ತಂದು ಮನೆ ಮಾರ್ಬಿಟ್ಟು ತಂದು ದುಡ್ಡು ಹಾಕ್ಬಿಟ್ರೆ ಇಲ್ಲಿ ಪೆನ್ಷನ್ ತೊಗೊಂಡು ಜೀವನ ಮಾಡ್ತಾ ಇದ್ದೀನಿ. ಯಾರಾದರೂ ಬಂದು ವೆರಿಫೈ ಮಾಡಿ, ನನ್ನ ಜೀವನದಲ್ಲಿ ಭ್ರಷ್ಟಾಚಾರ ಮಾಡಲಿಲ್ಲ, ಸಾಮಾಜಿಕವಾಗಿ ಕೆಲಸ ಮಾಡ್ಕೊಂಡು ಬಂದೆ. ಏನೋ ಈ ಕಮ್ಯುನಿಟಿಗೋಸ್ಕರ ಅಂತ ಹೇಳ್ಬಿಟ್ಟು ನಾನು ಕಷ್ಟ ಬಿದ್ದು ಕೆಲಸ ಮಾಡ್ತಾ ಇದ್ರೆ ನನ್ನ ಪ್ರಾಣ ತೆಗಿತಾ ಇದ್ದಾರೆ, ಕೆಲಸ ಮಾಡಿಬಿಟ್ಟಿದ್ದಾರೆ. ನಾನು ಋಣಮುಕ್ತಿ ಮಾಡಪ್ಪ ಅಂತ ಬರ್ದಿದ್ದೀನಿ, ಋಣಮುಕ್ತಿ ಮಾಡಪ್ಪ ನೀನು ಕೈ ಮುಗಿತೀನಿ ಅಂತ ಬರ್ದಿದ್ದೀನಿ. ಇನ್ನೇನು ಬರೀಲಿ ಹೇಳಿ ನಾನು? ಋಣಮುಕ್ತಿ ಮಾಡಿಬಿಡಪ್ಪ ನನ್ನನ್ನು ದಯವಿಟ್ಟು ಅಂತ ಹೇಳಿದ್ದೀನಿ.
ನೀವು ಗುರುಗಳು ಯಾಕೆ ಕಣ್ಣೀರು ಹಾಕ್ತೀರಿ ಸ್ವಾಮಿ?
ನೋಡಿ, ಅವನ ಹತ್ರ ಇರೋದಕ್ಕೆ ಸಾಕ್ಷಿ ಇದೆ ನೋಡಿ, ಇಲ್ಲಿ ಫೈಲ್ ಇದೆ, ಎಲ್ಲಿದೆ ಇಲ್ಲಿ 23/8 ತೊಗೊಂಡು 8ರಲ್ಲಿ ಅವ್ನಿಗೆ ಹೋಗಿರೋ ಫೈಲು ಇವತ್ತಿನವರೆಗೂ ಅಲ್ಲೇ ಇದೆ. ಕಣ್ಣೀರಂದರೆ ನೋಡಿ, ನಾನು ಮಾನ ಮರ್ಯಾದೆಗೆ ಬದುಕ್ತವನು, ಯಾರ ಹತ್ರನೂ ಒಂದು ಬೆಟ್ಟು ತೋರಿಸ್ಕೊಳ್ದೆ ಜೀವನ ಮಾಡಿದೆ. 50 ವರ್ಷದಲ್ಲಿ ಯಾರಾದರೂ ನನ್ನ ಮೇಲೆ ಒಂದು ಅಲಿಗೇಷನ್ಸ್ ಮಾಡಿದ್ದಾರಾ? ಎಂತೆಂಥ ಭ್ರಷ್ಟಾಚಾರದ ಬಗ್ಗೆ ಹೋರಾಟ ಮಾಡಿದ್ದೀನಿ, ತಮಗೆಲ್ಲ ಗೊತ್ತಿರ್ಬೋದು, ಜ್ಞಾಪಿಸ್ಬೇಕಾಗಿಲ್ಲ. ದೊಡ್ಡ ದೊಡ್ಡ ಲೀಡರ್ಗಳ ಹತ್ರ ಎಲ್ಲ ಫೈಟ್ ಮಾಡಿದೆ, ಅವ್ರು ಯಾರೂ ನನ್ನ ಬಗ್ಗೆ ಒಂದು ಬೆಲ್ಟ್ ತೋರಿಸ್ಲಿಲ್ಲ ಪಾಪ, ಗೊತ್ತಾಯ್ತಾ? ಅಂಥದ್ರಲ್ಲಿ ಈ ಮನುಷ್ಯ ನನಗೆ ಇವನು ಹಿಂದುಳಿದ ವರ್ಗದವನಾಗಿ ಒಂದು ಹಿಂದುಳಿದ ವರ್ಗದ ಸಣ್ಣ ಕಮ್ಯುನಿಟಿ ಅಭಿವೃದ್ಧಿಗೆ ಈ ಥರ ಏನಾದ್ರು ಕಾನೂನು ವಿರುದ್ಧವಾಗಿದ್ದರೆ ಯಾವ್ದಾರ ಇದ್ದರೆ ತೋರಿಸಿ, ವಿಧಾನಸೌಧದ ಮುಂದೆ ನೇಣಾಕೊಂಡ್ಬಿಡ್ತೀನಿ ನಾನು. 1 ರೂಪಾಯಿ ವ್ಯತ್ಯಾಸ ಮಾಡಿದರೆ ಪಾಪ ಪ್ರಾಮಾಣಿಕವಾಗಿ ಅವರು ಇನ್ನು ಎಲ್ಲ ಕೆಲಸ ಮಾಡಿಸ್ತೀನಿ ನಾನು. ಇವೆಲ್ಲ 2016ರಲ್ಲಿ ಕಟ್ತಾವೆ, 12ರಲ್ಲಿ ಒಂದು ಕ್ರ್ಯಾಕ್ ಇದೆ ನೋಡಿ. ನಾನು ಇಲ್ಲೇ ಕೂತ್ಕೊಳ್ತೀನಿ ನೋಡಿ, ಇಲ್ಲಿ ಕೆಲಸ ಮಾಡ್ತಾಯಿದ್ರೆ ಇಲ್ಲೇ ಕೂತಿರ್ತೀನಿ.
ಅಲ್ಲ, ನಿಮ್ಮ ಮೇಲೆ ಯಾಕೆ ಅಂತ ಅಲ್ಲಿ ಬೇರೆ ಸಮುದಾಯಕ್ಕೆಲ್ಲ ಕೊಡ್ತಾರೆ.
ಅಲ್ಲಿ ಎಂತ ನಾನು ಹೇಳಿ ಅದು ಏನು ಹೇಳ್ಬೇಕು ಬಾಯ್ಬಿಟ್ಟು? It's own intention, intentionally is keeping quiet, keeping the file. ನಾನು ಹೇಳಿದ್ನಲ್ಲ, ಬೇರೆ ಬೇರೆ ಮೆಥಡ್ ಹೇಳ್ಕೊಟ್ರೆ ನಾನು ಬೇರೆಯವರೆಲ್ಲ ಹಿಂಗಾಗಲ್ಲ ನಿಮ್ಗೆ ಹೋಗಿ ಅಂತ.
ಅದನ್ನ ಹೇಳ್ತೀನಿ ನಾನು, ಸಾಕ್ಷಿ ಕೊಡ್ತೀನಿ ಅದನ್ನು.
ಆರ್ಸಿ ಇಂಟರ್ನ್ಯಾಷನಲ್ ಸ್ಕೂಲ್ 2025-26ನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದ್ದು, ಸಿಬಿಎಸ್ಇ ಬೋರ್ಡ್ನಿಂದ ಮಾನ್ಯತೆ ಪಡೆದಿದ್ದು, ಮಾಂಟೆಸರಿಯಿಂದ 10ನೇ ತರಗತಿಯವರೆಗೂ ದಾಖಲಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯವಿದ್ದು, 100ಕ್ಕೆ 100ರಷ್ಟು ಫಲಿತಾಂಶ ನೀಡಲಾಗಿದ್ದು, ಅತ್ಯಾಧುನಿಕ ಕಂಪ್ಯೂಟರ್ ಲ್ಯಾಬ್, ವಿಶಾಲವಾದ ಆಟದ ಮೈದಾನ, ವಿಜ್ಞಾನ ಲ್ಯಾಬ್, ಗಣಿತ ಲ್ಯಾಬ್ ಇವೆಲ್ಲವುಗಳನ್ನು ಕೂಡ ಒಳಗೊಂಡಿದ್ದು, ಮಕ್ಕಳಿಗೆ ಬುದ್ಧಿಶಕ್ತಿ ಹೆಚ್ಚಿಸಲು ಅಬಕಾಸ್ ಕೂಡ ಕಲಿಸಲಾಗ್ತಾ ಇದೆ. ಮಕ್ಕಳಿಗೆ ಡ್ಯಾನ್ಸ್, ಕರಾಟೆ, ಯೋಗ ಇನ್ನು ಮುಂತಾದ ಕಲಿಕೆಯನ್ನ ಕಲಿಸಲಾಗ್ತಾ ಇದೆ. ಮಲೆನಾಡಿನ ಪರಿಸರ ಒಳಗೊಂಡಿದ್ದು, ಮಕ್ಕಳಿಗೆ ಅತ್ಯುತ್ತಮ ಗಾಳಿ ವಾತಾವರಣದಿಂದ ಕೂಡಿರತ್ತೆ. ಮಕ್ಕಳನ್ನ ಕರೆದುಕೊಂಡು ಬರಲು ವಾಹನ ವ್ಯವಸ್ಥೆ ಕೂಡ ಲಭ್ಯವಿದೆ. ಹಾಗಿದ್ರೆ ಒಮ್ಮೆ ಭೇಟಿ ನೀಡಿ RC international school, Tammenahalli, Achyut Nagar post, Bengaluru. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಮೊಬೈಲ್ ಸಂಖ್ಯೆ 9964693066 ಹಾಗೂ 08022222288.